Driver power! Union power! Driver power! Union power! Driver power! I-FED! I-FED!
Somashekar ಅಂತೇಳಿ, NCTU ನಮ್ಮ ಚಾಲಕರ ಟ್ರೇಡ್ ಯೂನಿಯನ್ನ ಪ್ರಧಾನ ಕಾರ್ಯದರ್ಶಿ. ಏನಿವತ್ತು ನಮ್ಮ ರಾಜ್ಯದಲ್ಲಿ ಚಾಲಕರಿಗೆ ಸಮಸ್ಯೆಗಳ ಪಟ್ಟಿ ದಿನದಿಂದ ದಿನ ಬೆಳೀತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಲವು ಬಾರಿ ಮಾನ್ಯ ಮಂತ್ರಿಗಳಿಗಾಗಿರ್ಬೋದು, ಅಧಿಕಾರಿಗಳ ವರ್ಗಕ್ಕಾಗಿರ್ಬೋದು, ಸಾಕಷ್ಟು ಮನವಿಗಳನ್ನ ನಾವು ಸಲ್ಲಿಸ್ಕೊಂತಾನೆ ಬಂದಿದ್ದೀವಿ. ಪ್ರಮುಖವಾದ ಸಮಸ್ಯೆಗಳು ಅಂದರೆ, ಏನು ಸರ್ಕಾರ ನಿಗದಿ ಮಾಡಿದೆ ಟ್ಯಾಕ್ಸಿಗಳಿಗೆ ಅಂತೇಳಿ ಒಂದು ರೇಟ್ ಕಾರ್ಡ್ನ, ಆ ರೇಟ್ ಕಾರ್ಡ್ ಪ್ರಕಾರ ಯಾವುದೂ ಕೂಡ ನಮ್ಮ ಚಾಲಕರಿಗೆ ದೊರಕ್ತಾ ಇಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಕ್ಷನ್ ತಗೊಳ್ಳಿ ಸಂಬಂಧಪಟ್ಟ ಸಂಸ್ಥೆಗಳ ಮೇಲೆ ಅಂತೇಳಿ ಸಾಕಷ್ಟು ಮನವಿಗಳನ್ನ ಕೊಟ್ಟಿದ್ದೀವಿ. ಯಾರೊಬ್ರು ಕೂಡ ಇದ್ರ ಬಗ್ಗೆ ಪರಿಗಣನೆಗೆ ತಗೊಳ್ದಲ್ಲೇ ಇರೋದು ಒಂದು. ಹಾಗೆ ವೈಟ್ ಬೋರ್ಡಲ್ಲಿ ಬಾಡಿಗೆನ ಕೊಡ್ತಾ ಇದ್ದಾರೆ. ವೈಟ್ ಬೋರ್ಡ್ ಗಾಡಿಗಳನ್ನ ತಗೊಂಡು ಆ್ಯಪ್ನ ರೆಡಿ ಮಾಡಿಕೊಂಡು ಅದ್ರ ಮೂಲಕ ಕಸ್ಟಮರ್ಗೆ ರೆಂಟಲ್ ದಿನಕ್ಕೆ ಅನ್ನೋ ಲೆಕ್ಕದಲ್ಲಿ ಬಾಡಿಗೆಗಳನ್ನ ಕೊಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ, ನಮ್ಮ ಯೆಲ್ಲೋ ಬೋರ್ಡ್ ಗಾಡಿಯವರಿಗೆ ಸಮಸ್ಯೆಗಳು, ದುಡಿಮೆಗಳು ಕಡಿಮೆ ಆಗ್ತಾ ಇರೋದು ಒಂದು. ಹಾಗೆ ಬೈಕ್ ಟ್ಯಾಕ್ಸಿ ವಿಚಾರವಾಗೂ ಕೂಡ ಸಾಕಷ್ಟು ನಾವು ಮನವಿಗಳನ್ನ ಕೊಟ್ಟಿದ್ವಿ. ರ್ಯಾಪಿಡೋ ಒಂದು ಸಂಸ್ಥೆ ಕೋರ್ಟಿಂದ ಸ್ಟೇ ತಗೊಂಬಂದಿದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಓಕೆ, ಆದರೆ ಓಲಾ ಆಗಲಿ ಊಬರ್ ಆಗಲಿ ಅವರು ಕೂಡ ಬೈಕ್ ಟ್ಯಾಕ್ಸಿ ಸರ್ವಿಸ್ನ ಕೊಡ್ತಾ ಇದ್ದಾರೆ. ಅವ್ರ ಮೇಲೆ ಯಾಕೆ ಈ ಅಧಿಕಾರಿ ವರ್ಗದವರು ನಾವು ಎಷ್ಟೇ ಮನವಿಗಳನ್ನ ಕೊಟ್ಟರು ಕೂಡ ಕೆಲಸ ಮಾಡ್ತಾ ಇಲ್ಲ? ಇದೊಂದು. ಆಮೇಲೆ ಪ್ರಮುಖವಾಗಿ ಬೆಂಗಳೂರು ನಗರ ಏನು ನಮ್ಮ ರಾಜಧಾನಿ ನಗರ ಇದೆ, ಇಲ್ಲಿ CNG ಸಮಸ್ಯೆ ಸಾಕಷ್ಟಿದೆ. ಒಂದು ಗಾಡಿ ಒಂದು ಸರಿ ಫಿಲ್ಲಿಂಗ್ ಮಾಡಿಸ್ಕೋಬೇಕು ಅಂದರೆ ಕಮ್ಮಿ ಅಂದ್ರೆ 2 ಅವರ್ ಕಾಯಬೇಕು, ಅಂತಂದ್ರೆ 1.5 ಅವರಿಂದ 1.5ರಿಂದ 2 ಗಂಟೆವರೆಗೂ ನಾವು ಕಾಯಬೇಕಾಗುತ್ತೆ ಬಂಕ್ಗಳ ಮುಂದ್ಗಡೆ. ಇದರಿಂದ ಏನಾಗ್ತಾ ಇದೆ, ಆ ಸರೌಂಡಿಂಗ್ ಅಲ್ಲಿ ಬಂದಂತ ಟ್ರಾಫಿಕ್ ಪೊಲೀಸ್ನವರು ನಿಂತಿರ್ತಕ್ಕಂಥ ಎಲ್ಲಾ ಗಾಡಿಗಳದ್ದು ಫೋಟೋಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ, ಫೈನ್ಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಸಂಸ್ಥೆಗೆ ಹೋಗಿ ನಾವು ಸಾಕಷ್ಟು ಬಾರಿ ಮನವಿನೂ ಕೂಡ ಮಾಡಿದ್ದೀವಿ. ಇದುವರೆಗೂ ಅವರು ಕೂಡ ಯಾವುದೇ ರೀತಿ ಕಾರ್ಯನ ತಗೊಂತಾ ಇಲ್ಲ. ಹಾಗಾಗಿ ಆ ಸಂಸ್ಥೆ ಮುಂದೆ ಅತಿ ಶೀಘ್ರದಲ್ಲೇ ಒಂದು ಪ್ರೊಟೆಸ್ಟ್ನ ಕೂಡ ಮಾಡಬೇಕು ನಾವೆಲ್ಲ ಚಾಲಕರು ಸೇರ್ಕೊಂಡು ಅಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದಾದ್ಮೇಲೆ ಪ್ರಮುಖವಾಗಿ ಈಗೇನು ಗೀಗ್ ವರ್ಕರ್ಸ್ಗೋಸ್ಕರ ಸರ್ಕಾರದಿಂದ ಆ ವೆಲ್ಫೇರ್ ಬೋರ್ಡು ರೂಲ್ಸ್ ರೆಡಿ ಆಗ್ತಾ ಇದೆ. ಇದಕ್ಕೆ ನಮ್ಮ ಐಫ್ಯಾಟು ರಾಷ್ಟ್ರೀಯ ಸಂಘಟನೆಗಳ ಒಕ್ಕೂಟ ಇದ್ರ ವತಿಯಿಂದ, ನಮ್ಮ ಸಂಘಟನೆ ವತಿಯಿಂದನೂ ಕೂಡ ಕೆಲವು ಸಜೆಷನ್ಸ್ಗಳನ್ನ ಕೊಟ್ಟಿದೆ. ದಯವಿಟ್ಟು ಇದನ್ನ ಇಂಪ್ಲಿಮೆಂಟ್ ಮಾಡಿ. ಯಾಕಂದ್ರೆ ರಾಜಸ್ಥಾನಲ್ಲಿ ಈಗೇನು ಆಲ್ರೆಡಿ ವೆಲ್ಫೇರ್ ಬೋರ್ಡ್ ಮಾಡಿ ಕೆಲವು ರೂಲ್ಸ್ ರೆಗ್ಯುಲೇಷನ್ಸ್ನ ತಗೊಂಬಂದಿದ್ದಾರೆ. ಅದರ ಆಧಾರದ ಮೇಲೆ ಇಲ್ಲಿರ್ತಕ್ಕಂಥ ಕೆಲವು ಏನು ರೂಲ್ಸ್ ರೆಗ್ಯುಲೇಷನ್ಸ್ಗಳು ನೀವು ಪಬ್ಲಿಕ್ಕಿಗೆ ಸಜೆಷನ್ಸ್ಗೆ ಕೇಳಿದ್ವಿ, ನಾವುಗಳು ಕೊಟ್ಟಿದ್ದೀವಿ. ದಯವಿಟ್ಟು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಂಥ ಕೆಲಸನ ಮಾಡಿ. ಈಗ ನಾನು ಈಗ ಸಂಬಂಧಪಟ್ಟ ಆಯುಕ್ತರಿಗೂ ಕೂಡ ನಾವು ಹೋಗಿ ಇದ್ರ ಬಗ್ಗೆ ಆಲ್ರೆಡಿ ಮನವಿ ಮಾಡಿದ್ವಿ. ಮತ್ತೊಮ್ಮೆ ನಮ್ಮ ರಾಷ್ಟ್ರೀಯ ಪದಾಧಿಕಾರಿಗಳು ಬಂದಿದ್ದಾರೆ, ಅವ್ರ ಮೂಲಕ ಹೋಗಿ ಮತ್ತೊಮ್ಮೆ ಇವತ್ತು ಮನವಿನ ಸಲ್ಲಿಸ್ತೇವೆ.
ಸರ್, ಈಗ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರಿಗೆ ಏನಾದ್ರು ನಿಮ್ಮ ಬೇಡಿಕೆಗಳನ್ನ ಸಲ್ಲಿಸಿದ್ದೀರಾ? ಏನು ಪ್ರತಿಕ್ರಿಯೆ ಕೊಟ್ಟರು ಸರ್ಕಾರದಿಂದ?
ಸರ್, ಈಗ ವರ್ಷಾನುಗಟ್ಲೆಯಿಂದನೂ ನಾವು ಸಂಬಂಧಪಟ್ಟವರು ಏನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾರೆ ರಾಮಲಿಂಗ ರೆಡ್ಡಿ ಅವರಿಗೆ ತಿಳಿಸ್ತೇನೆ ಬರ್ತಾ ಇದೀವಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ. ಖಂಡಿತ ನಾವು ಬಗೆಹರಿಸ್ತೀವಿ ಅಂತೇಳಿ ಬರೀ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಈಗ ನಿಮಗೆ ತಿಳಿದಂಗೆ ನಾವು ಇಲ್ಲಿ ಕರ್ನಾಟಕದಲ್ಲಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಅಂತೇಳಿ ಮಾಡ್ಕೊಂಡಿದ್ವಿ. ಅದರಲ್ಲಿ ನಮ್ಮ ಸಂಘಟನೆ ಕೂಡ ಆ ಒಕ್ಕೂಟದಲ್ಲಿದೆ. ಅವ್ರ ಮೂಲಕ ಪ್ರೊಟೆಸ್ಟು ಮಾಡಿದ್ವಿ, ಮನವಿಗಳನ್ನ ಕೊಟ್ಟಿದ್ವಿ. ಈಗ ಲಾಸ್ಟ್ ಟೈಮ್ ಶಾಂತಿನಗರದಲ್ಲಿ ನಾವು ಮುತ್ತಿಗೆನೂ ಕೂಡ ಹಾಕುವಂಥ ಕೆಲಸ ಮಾಡಿದ್ವಿ. ತಮ್ಮೆಲ್ಲರಿಗೂ ಗಮನಕ್ಕೂ ಕೂಡ ಬಂದಿರ್ಬೋದು. ಅದೇನು ಮಾಡಿದ್ದಾರೆ, ಯಾವ ಸಮಸ್ಯೆನೂ ಕೂಡ ಬಗೆಹರಿತಿಲ್ಲ. ಈಗ ಉದಾಹರಣೆಗೆ ಈ ಹಿಂದೆಯಿಂದಲೂ ಕೂಡ ನಾವು ಎಷ್ಟೇ ಮನವಿ ಕೊಟ್ಟರು ಪ್ರೋಸೆಸ್ ಮಾಡದೇ ಇರ್ತಕ್ಕಂಥವ್ರು ಅವತ್ತು ಯಾವತ್ತು ನಾವು ಮುತ್ತಿಗೆ ಹಾಕಿದ್ವಿ, ಅವತ್ತು ಸಂಜೆನೇ ಒಂದು ಆದೇಶ ಹೊರಡಿಸ್ತಾರೆ, ಬೈಕ್ ಟ್ಯಾಕ್ಸಿಗಳನ್ನೆಲ್ಲ ಹಿಡೀರಿ, ಫೈನ್ ಹಾಕಿ ಅಂತ. ಯಾಕೆ ನಾವು ಮುತ್ತಿಗೆ ಹಾಕೋರ್ಗು ಇವ್ರು ಯಾಕೆ ಕಾಯ್ತಾ ಇದ್ರು ಅಂದ್ರೆ, ಇಂಡೈರೆಕ್ಟ್ ಆಗಿ ನಮ್ಮ ಚಾಲಕರನ್ನ ಇವರೇ ಪ್ರಮೋಟ್ ಮಾಡ್ತಾ ಇದಾರೆ, ನಾವುಗಳು ಕಾನೂನು ಬಾಹಿರ ಚಟುವಟಿಕೆನ ಮಾಡಲಿ ಅಂತೇಳಿ. ಈ ಅಧಿಕಾರಿ ವರ್ಗ ಏನಿದೆ ಸಾರಿಗೆ ಇಲಾಖೆಯಲ್ಲಿ, ಇವರೊಬ್ರು ಪಾಪರಾಗಿ ಕೆಲಸಗಳು ಮಾಡಿದ್ರೆ ಲಕ್ಷಾಂತರ ಚಾಲಕರ ಜೀವನಗಳು ಇವತ್ತು ನೆಮ್ಮದಿಯಾಗಿ ರಾಜ್ಯದಲ್ಲಿ ಜೀವನ ಮಾಡ್ಬೋದು. ಈ ಒಂದು ಸಮಸ್ಯೆಗಳು ಪಟ್ಟಿ ಸಾಕಷ್ಟಿದೆ. ವೈಟ್ ಬೋರ್ಡ್ ಕಾರಲ್ಲಿ ರೆಂಟಲ್ ಕೊಡೋದಾಗಿರ್ಬೋದು, ಬೈಕ್ ಟ್ಯಾಕ್ಸಿದಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಆದಷ್ಟು ಬೇಗ ತಾವು ದಯವಿಟ್ಟು ಗಮನ ಹರಿಸಿ, ಆಗಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರ ಮೇಲೂ ಕೂಡ ನಾವು ಕೇಂದ್ರದಲ್ಲಿ ಕಂಪ್ಲೇಂಟ್ ಕೊಡುವಂಥ ಕೆಲಸನ ಕೇಂದ್ರದಲ್ಲಿ ನಮ್ಮ ಏನು ಒಕ್ಕೂಟ ಇದೆ ಇದ್ರ ಮೂಲಕ ನಾವು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡ್ಕೊಂಡಿದ್ದೀವಿ.
ಹಾಕಿ ಅಂತ ಏನು ಹೇಳಿದ್ಯೋ ಅದನ್ನ ನಾವು ಹಾಕೊಳ್ಳೋಕೆ ರೆಡಿ. ಆದರೆ ಸರ್ಕಾರದ ವಾಹನಗಳೇನಿದಾವಲ್ಲ, ಫಸ್ಟು ಅದಕ್ಕೆ ಹಾಕ್ಬಿಟ್ಟು ಅಲ್ಲಿ ಅದು ಹೆಂಗೆ ವರ್ಕ್ ಮಾಡುತ್ತೆ ಅಂತ ನನ್ನನ್ನು ತೋರಿಸಿ, ನಂತರ ನಾವೆಲ್ಲ ಖಾಸಗಿಯವರು ಹಾಕೊಂತೀವಿ. ಇದು ಒಂದು. ಇನ್ನು ರೇಟ್ ಕಾರ್ಡ್ಗಳ ವಿಚಾರದಲ್ಲಾದರೆ, ಇನ್ನು ಓಲಾ ಊಬರ್ಗಳು ಕೊಡ್ತಾ ಇರುವಂಥ ರೇಟನ್ನು ಇವ್ರು ಆಲ್ರೆಡಿ ಗೈಡ್ಲೈನ್ಸ್ ಕೊಟ್ಟಿದ್ರು, ಅವರು ಮಾಡ್ತಾ ಇಲ್ಲ. ಅವ್ರ ಮೇಲೆ ಇವರು ಕ್ರಮನ ತಗೊಬೇಕು. ಒಂದು ವೇಳೆ ಅವ್ರು ತಗೊಂಡಿಲ್ಲ ಅಂತಂದರೆ ನಾವೇನು ಮಾಡ್ತೀವಿ, ಸಾಕ್ಷಿ ಸಮೇತ ಬಿಲ್ಗಳನ್ನು ಸಮೇತ ತಗೊಂಡೋಗಿ ಅವ್ರಿಗೆ ಮಾಹಿತಿನ ಕೊಡ್ತೀವಿ. ಆದರೂ ಅವ್ರು ಮಾಡಲಿಲ್ಲ ಅಂದರೆ ಇವ್ರ ಮೇಲೆ ನಾವು ಕಂಪ್ಲೇಂಟ್ನ ಕೊಡಬೇಕಾಗತ್ತೆ. ಯಾರು ಇವರು ಸಾರಿಗೆ ಅಧಿಕಾರಿಗಳಿದ್ದಾರೆ ಅವ್ರ ಮೇಲೆಲ್ಲ ಕೊಡ್ತೀವಿ. ಇವ್ರು ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ ಸ್ವಾಮಿ, ನೀವು ರಾಜೀನಾಮೆ ಕೊಟ್ಬಿಟ್ಟು ಹೋಗಿ ಅಂತೇಳಿ ನಮ್ಮ ಸಂಘಟನೆ ವತಿಯಿಂದ ಮತ್ತು ನಮ್ಮ ಸಹಕಾರ ಕೊಟ್ಟಿರುವಂಥ ಯಾವ ಸಂಘಟನೆಗಳಿರ್ತಾವೋ ಎಲ್ಲರ ಪರವಾಗಿ ಹೋಗ್ಬಿಟ್ಟಿದ ಕೆಲಸ ಅವ್ರನ್ನೇ ರಾಜೀನಾಮೆ ಕೊಡಿ ಅಂತೇಳಿ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ ಸರ್, ಬಿಡೋದಿಲ್ಲ. ಇನ್ನು ನಾಗೇಶ್ ಅಂತ ಹೇಳ್ಬಿಟ್ಟು ನಮ್ಮ ಚಾಲಕರ ಟ್ರೇಡ್ ಟ್ರೆಜರಿ ನಾನು ಮಾತಾಡೋದು. ಸೊ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಾವು ಏನೇ ಪ್ರಶ್ನೆ ಮಾಡಿದ್ರು ಇವ್ರು ಅದನ್ನ ಏನು ಮಾಡಲ್ಲ. ಯಾಕೆಂದ್ರೆ ಡ್ರೈವರ್ಗಳು ಇವ್ರಿಗೇನಿಲ್ಲ, ಅನ್ಎಜುಕೇಟೆಡ್ಗಳು, ಇವ್ರು ನಾವು ಹೇಳಿದ್ದನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ. ಆದ್ರೆ ನಾವು ಮಾಡ್ಬೇಕಾಗಿರೋದು ಏನು ಅನ್ನೋದನ್ನ ನಾವು ಇನ್ನು ಮುಂದೆ ಬದಲಾವಣೆ ಹಾದಿ ಅಂತ ಕರೀತಾರಲ್ಲ, ಬರೀ ಕೂಗಾಡೋದು, ಕಿರ್ಚಾಡೋದು, ಅಲ್ಲೆಲ್ಲ ಸ್ಟ್ರೈಕ್ ಮಾಡ್ಕೊಳ್ಳೋದು, ನಾವೇನೋ ಹೋಗ್ಬಿಟ್ಟು ಕಂಪ್ಲೇಂಟ್ ಹಾಕಿಸ್ಕೊಂಡು FIR ಹಾಕಿಸ್ಕೊಂಡು ಜೈಲಲ್ಲಿ ಅಲಿಯೋದಿನ ಮೇಲೆ ನಾವಂತೂ ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆ ವತಿಯಿಂದ ನೇರವಾಗಿ ಹೇಳ್ತಾ ಇದೀವಿ, ಯಾವ ಕಾರಣಕ್ಕೂ ಆ ಕೆಲಸ ಮಾಡಲ್ಲ. ಇನ್ನು ಮುಂದೆ ನಾವು ಮಾಡೋದಷ್ಟೇ, ಬರವಣಿಗೆ ಮೇಲೆ ಹೋಗ್ತೀವಿ, ಯಾರ್ಯಾರಿಗೆ ಏನೇನು ತಲುಪಿಸ್ಬೇಕು ತಲುಪಿಸ್ತೀವಿ. ಅವ್ರು ಆ ಕೆಲಸ ಮಾಡಲಿಲ್ವ ಅವ್ರ ಕುರ್ಚಿಗೆನೆ ನಾವು ಏನು ಕೂತ್ ತರಬೇಕು ಆ ಕೆಲಸ ಮಾಡಿ ತೋರಿಸ್ತೀವಿ ಸರ್. ಚಾಲಕರುಗಳಿಗೆ ಏನು ಸಮಸ್ಯೆ ಆಗಿದೆಯೋ ಸಮಸ್ಯೆನ ನಾವು ಪ್ರೂಫ್ ಸಮೇತ ತೋರಿಸ್ತೀವಿ, ಅದಕ್ಕೆ ಪರಿಹಾರನೂ ನಾವೇ ಕೊಡ್ತೀವಿ. ಅದನ್ನು ಅವ್ರು ಫಾಲೋ ಅಪ್ ಮಾಡಲಿಲ್ಲ ಅಂದರೆ ಅವರು ಆ ಕೆಲಸಕ್ಕೆ ಇರೋಕ್ಕೆ ಅನಾಲಾಯಕ ಅವರು ಅಲ್ವಾ, ನಾಲಾಯಕ ಇಲ್ಲ, ಸಾರಿ, ಲಾಯಕ ಇರಲ್ಲ ಅವರು. ಅಂಥವ್ರು ಇದ್ದೇ ಪ್ರಯೋಜನ ಏನು ನಮಗೆ? ಅವನವರು ಈಗ ಅವರು ಮುಖ್ಯಮಂತ್ರಿ ಆಗಲಿ ಪ್ರಧಾನಮಂತ್ರಿ ಆಗಲಿ ಯಾರೇ ಆಗಿರಲಿ ಜನಗಳ ಸೇವೆ ಮಾಡೋಕ್ಕೆ ಅಂತಲೇ ಬಂದಿರೋದು ಹೊರತು ನಾವು ಅವ್ರು ಹೇಳ್ದಂಗೆ ನಾವು ಕೇಳೋಕ್ಕಲ್ಲ. ನಮ್ಗೇನು ಸಮಸ್ಯೆ ಆಗಿದೆ ನಾವು ಹೇಳ್ತೀವಿ, ನಮ್ಗೆ ಪರಿಹಾರ ಮಾಡಿಕೊಡಿ.
Okay sir.
ಸಂಬಳ ತಗೊಂತಾರಲ್ವಾ, ನಮ್ಮ ದುಡ್ಡಲ್ಲಿ ಟ್ಯಾಕ್ಸ್ ತಗೊಂತ ಇದ್ದಾರೆ ತಾನೆ, ಆ ಸಂಬಳಕ್ಕೆ ನಿಯತ್ತ ಕೆಲಸ ಮಾಡಲಿ, ಮಾಡಲಿಲ್ಲ ಅಂದ್ರೆ ಬಿಟ್ಟು ಹೋಗ್ಲಿ ಬಿಡಿ.
Okay sir.